ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಅದು ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕಿನ ಕುಂಬ್ರಳ್ಳಿ ಅಂತಕ್ಕಂಥ ಗ್ರಾಮ. ಆ ಗ್ರಾಮದ ಒಂದು ಕುಟುಂಬ, ಅದರಲ್ಲಿ ಅಣ್ಣ ತಮ್ಮನ ನಡುವೆ ಒಂದಿಷ್ಟು ವೈಷಮ್ಯ ಬರುತ್ತದೆ, ಆಸ್ತಿ ವಿಚಾರಕ್ಕೆ ಮತ್ತೊಂದು ಇನ್ನೊಂದಕ್ಕೆ. ಇಬ್ಬರು ಕೂಡ ಈ ಕಾಫಿ ಟ್ರೇಡಿಂಗ್ ಬಿಸ್ನೆಸ್ ಅನ್ನ ಮಾಡ್ತಿರ್ತಾರೆ. ಕಾಫಿ ಟ್ರೇಡಿಂಗ್ ಅಂತ ಅಂದ್ರೆ ಬೆಳೆಗಾರರಿಂದ ಕಾಫಿಯನ್ನ ಖರೀದಿ ಮಾಡಿಕೊಂಡು ಬಂದು ತಮ್ಮ ಗೋಡನ್ನಲ್ಲಿ ಅದನ್ನ ಶೇಖರಣೆ ಮಾಡಿಟ್ಕೊಂಡು ಸೀಸನ್ ಬಂದಾಗ ಅದನ್ನ ಮಾರಾಟ ಮಾಡ್ತಕ್ಕಂಥದ್ದು. ಈ ಬಿಸ್ನೆಸ್ ಮಾಡ್ಕೊಂಡಿರ್ತಾರೆ ಮನೋಜ್ ಅಂತಕ್ಕಂಥ. ಮನೋಜ್ MD coffee ಟ್ರೇಡಿಂಗ್ಸ್ನ ಮಾಲೀಕರು. ಏನಾಗುತ್ತೆ, ಒಂದು ದಿವಸ ತನ್ನ ಚಿಕ್ಕಪ್ಪ ಮತ್ತೆ ಇವರ ನಡುವೆ ಆಸ್ತಿ ವಿಚಾರಕ್ಕೆ ವೈಷಮ್ಯ ನಡೀತಾ ಇರುತ್ತೆ. ಇದೇ ಕಾರಣಕ್ಕೆ ಮನೆಯವರ ಮೇಲೆ ಸ್ವಂತ ಅಣ್ಣನ ಹೆಂಡತಿ, ಅವರ ತಾಯಿ, ಮಡದಿ, ತಂಗಿ ಎಲ್ಲರ ಮೇಲೆ ಹಲ್ಲೆ ಮಾಡಿ ಏಕಾಏಕಿ ಸುಮಾರು 1.5 ಕೋಟಿ ಬೆಲೆ ಬಾಳ್ತಕ್ಕಂಥ 300ಕ್ಕೂ ಹೆಚ್ಚು ಕಾಫಿ ಚೀಲವನ್ನ ಅಕ್ರಮವಾಗಿ ತೆಗೆದುಕೊಂಡು ಹೋಗಿರ್ತಕ್ಕಂಥ ಪ್ರಕರಣ. ಫೈನ್ ಒಂದು ಪ್ರಕರಣ ನಡೆಯುತ್ತೆ. ಮನೆಯವರ ಮೇಲೆ ಹಲ್ಲೆ ಮಾಡ್ತಾರೆ, ಕಾಫಿಯನ್ನ ಅಕ್ರಮವಾಗಿ ತೆಗೆದುಕೊಂಡು ಹೋಗಕ್ಕೆ ಬರ್ತಾರೆ. ಒಂದು ಸುಮಾರು 50ಕ್ಕೂ ಹೆಚ್ಚು ಜನ ರೌಡಿ ಶೀಟರ್ಸ್ಗಳನ್ನ ಕರ್ಕೊಂಡ್ ಬರ್ತಾರೆ. ರೌಡಿಗಳನ್ನ ಮುಂದೆ ಬಿಟ್ಟು ದೌರ್ಜನ್ಯವೆಸಗಿ ಕಾಫಿಯನ್ನ ಕಳ್ತನ ಮಾಡೋ ಪ್ರಯತ್ನ ಪಡ್ತಾರೆ. ಈ ಸಂದರ್ಭದಲ್ಲಿ ಅವನ ರೆಸ್ಕ್ಯೂ ಮಾಡ್ಲಿಕ್ಕೆ ಹೋದಂತ ಮನೋಜ್ ಅವರ ತಾಯಿ, ತಂದೆ, ಅವರ ಅಜ್ಜಿ, ಅವರ ತಂಗಿ ಎಲ್ಲರ ಮೇಲೂ ಕೂಡ ಮನಸೋ ಇಚ್ಛೆ ಹಲ್ಲೆಯನ್ನ ಮಾಡ್ತಾರೆ. ಬಟ್ ವಿಪರ್ಯಾಸ ಅಂತ ಅಂದ್ರೆ ಈ ಬಗ್ಗೆ ದೂರು ಕೊಟ್ಟರೆ ಪೊಲೀಸರು ಯಾರೂ ಕೂಡ ಸ್ಪಂದಿಸಲಿಲ್ಲವಂತೆ. ಪ್ರಕರಣ ನಡೆದು 5 ತಿಂಗಳಾಗಿದ್ದಾವೆ. ಪ್ರಕರಣ ನಡೆದು 5 ತಿಂಗಳಾಗಿದೆ. ಆದ್ರೂ ಕೂಡ ಈ ಕ್ಷಣದವರೆಗೂ ಕೂಡ ಕುಟುಂಬಕ್ಕೆ ನ್ಯಾಯ ಸಿಗ್ತಾ ಇಲ್ಲ. SP ಅವರ ಕಚೇರಿಗೆ ಅಲೆದು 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 ಸುಸ್ತಾಗಿ ಹೋದ್ರು. ನೀವು ನೋಡಬೇಕು, ಆ ವೃದ್ಧ ತಾಯಿ ಕೋಲ್ನಿಂದ ಮನ್ಸು ಇಚ್ಛೆ ಹಲ್ಲೆ ಮಾಡ್ತಾರೆ. ಸಿಕ್ಕಿರೋ ಫುಟೇಜ್ ಇಷ್ಟೇ.
ಎಲ್ರೂ ತಳ್ಳಾಗ್ತಾ ಕೂತವ್ರೆ. ಹೊಡಿತಾ ಕೂತ ಅಕ್ಕ ಹೊಡಿತಾವ್ರೆ. ಅಕ್ಕ ಹೊಡಿತಾ ಕೂತವ್ರೆ. ಅಯ್ಯೋ ಹೊಡಿತಾವ್ರೆ. ಎಲ್ರೂ ತಳ್ಳಾಗ್ತಾ ಕೂತವ್ರೆ. ಹೊಡಿತಾ ಕೂತ ಅಕ್ಕ ಹೊಡಿತಾವ್ರೆ. ಅಕ್ಕ ಹೊಡಿತಾ ಕೂತವ್ರೆ. ಅಯ್ಯೋ ಹೊಡಿತಾವ್ರೆ. ಎಲ್ರೂ ತಳ್ಳಾಗ್ತಾ ಕೂತವ್ರೆ. ಹೊಡಿತಾ ಕೂತ ಅಕ್ಕ ಹೊಡಿತಾವ್ರೆ. ಅಕ್ಕ ಹೊಡಿತಾ ಕೂತವ್ರೆ. ಅಯ್ಯೋ ಹೊಡಿತಾವ್ರೆ.
ಮನ್ಸ ಇಚ್ಛೆ ಹಲ್ಲೆ ಮಾಡ್ತಾರೆ. ಆ ಯುವತಿಯ ಕತ್ತನ್ನ ಹಿಂಗೆ ಹಿಸ್ಕಿ ಕೊಲೆ ಮಾಡುವ ಪ್ರಯತ್ನ ಪಡ್ತಾರೆ. ಇಷ್ಟೆಲ್ಲ ಆದ್ರೂ ಕೂಡ ಪೊಲೀಸರು ಪ್ರಕರಣ ದಾಖಲಿಸ್ಕೊಳ್ಳೋದಿಲ್ಲ. ಇದಾದ ನಂತರ SP ಅವರತ್ರ ಸುತ್ತಿ ಸುತ್ತಿ ಬೇಸರವಾಗಿ SP ಕೈಲಿ ಏನೂ ಮಾಡಕ್ಕಾಗೋದಿಲ್ಲ, ಇವ್ರ ಹತ್ರ ಸುತ್ತಾಡೋದು ವೇಸ್ಟ್ ಅಂತ ಗೊತ್ತಾಗಿ IG ಹತ್ರ ಹೋಗ್ತಾರೆ. IG Borlingaiah ಅವರ ಹತ್ರ ಹೋಗಿ ವಿಡಿಯೋಗಳನ್ನ ತೋರಿಸ್ತಾರೆ, ಸರ್ ಹಿಂಗೆಲ್ಲ ಆಗಿದೆ, ಹಾಸನದ SP ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ, ಆ ಸ್ಥಳೀಯ DYSP, SI, Yeslur police ಠಾಣೆ SI ಇವರೆಲ್ಲರೂ ಕೂಡ ಕಂಪ್ಲೀಟ್ ದುಡ್ಡಿಗೆ ಡೀಲ್ ಆಗಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿ ವಿಡಿಯೋ ಎವಿಡೆನ್ಸ್ ಕೊಡ್ತಾರೆ, CCTV ಫುಟೇಜ್ಗಳನ್ನ ಕೊಡ್ತಾರೆ. ಇದನ್ನು ನೋಡಿದ ಬೋರ್ಲಿಂಗಯ್ಯ ಅವರು SP ಅವರಿಗೆ ಸೂಚನೆಯನ್ನ ಕೊಡ್ತಾರೆ, ಕೂಡಲೇ ಇವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ರಮ ತೆಗೆದುಕೊಳ್ಳಬೇಕು ಅಂತ. ನ್ಯಾಯ ಸಿಕ್ತಾ ಅಂದ್ರೆ ನೋ. ಸ್ಥಳೀಯ ಜನಪ್ರತಿನಿಧಿ ಎಂದೆನಿಸಿಕೊಂಡಿರ್ತಕ್ಕಂಥವರ ರಾಜಕೀಯ ಕುಮ್ಮಕ್ಕು ಪ್ರಭಾವಿಗಳೊಟ್ಟಿಗೆ ಸೇರಿಕೊಂಡು ಪೊಲೀಸರು ನ್ಯಾಯ ಒದಗಿಸೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತಕ್ಕಂಥ ಆರೋಪವನ್ನ ಮಾಡ್ತಾ ಇದ್ದಾರೆ ಮನೋಜ್. ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಂತೆ ಅವರು. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಸೋತಿರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷದಿಂದ. ಅವರ ಪ್ರಭಾವವನ್ನ ಬೀರಿ ಪೊಲೀಸರು ಯಾರೂ ಕೂಡ ಇವರಿಗೆ ನ್ಯಾಯ ಒದಗಿಸ್ಲಿಕ್ಕೆ ಮುಂದಾಗ್ತಾ ಇಲ್ಲ ಅಂತಕ್ಕಂಥ ಆರೋಪ ಇವರದ್ದು. ಮನೆಗೆ ಏಕಾಏಕಿ ನುಗ್ಗಿ ಅಷ್ಟೊಂದು ಕಾಫಿಯನ್ನ ತೆಗೆದುಕೊಂಡು ಹೋಗ್ತಾರೆ. ಅಂಡ್ ಆ ಸಂದರ್ಭದಲ್ಲಿ ತಡೆಯಕ್ಕೆ ಹೋದವ್ರ ಮೇಲೆ ಮಹಿಳೆಯರು ಅನ್ನೋದನ್ನ ನೋಡದೆ ರೌಡಿಗಳನ್ನ ಕರ್ಕೊಬಂದು ಹಲ್ಲೆ ಮಾಡಿಸ್ತಾರೆ ಅನ್ನೋದಾದ್ರೆ ಅಂತ ಅವರಿಗೆ ನ್ಯಾಯ ಕೊಡೋದ್ರಲ್ಲಿ ನಮ್ಮ ಪೊಲೀಸ್ ಇಲಾಖೆ, ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ಫೇಲ್ಯೂರ್ ಆಗಿದೆ ಅಂತ ಅಂದ್ರೆ, ಮಹಿಳೆಯರ ಮೇಲೆ ಇಷ್ಟು ಬ್ರೂಟಲ್ ಆಗಿ ಹಲ್ಲೆ ಆದ್ರೂ ಕೂಡ ಓರ್ವ ಮಹಿಳಾ SP ಆಗಿ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಈ ಪ್ರಕರಣದಲ್ಲಿ ಯಾಕೆ ನ್ಯಾಯ ಕೊಡಿಸ್ಬೇಕು ಅನ್ನಿಸ್ಲಿಲ್ವೋ, I don't know. ನ್ಯಾಯ ಕೊಡಿಸ್ಲಿಲ್ಲ. ಪರಿಣಾಮ ಸುಮಾರು 5 ತಿಂಗಳಾದ್ರೂ ಕೂಡ ತಮಗೆ ಸಿಗಬೇಕಾದ ನ್ಯಾಯವನ್ನ ಪಡೀಲಿಕ್ಕೆ ಪೊಲೀಸ್ ಠಾಣೆ, ಕೋರ್ಟ್ ಅಂತ ಆ ಕುಟುಂಬ ಪ್ರತಿನಿತ್ಯ ತಿರುಗಾಡ್ತಾ ಇದೆ. ರೈತರ ಹತ್ರ ಒಂದಿಷ್ಟು ಬಂಡವಾಳ ಹಾಕಿ ಅಡ್ವಾನ್ಸ್ ಅನ್ನ ಕೊಟ್ಟು ಕಾಫಿ ಚೀಲಗಳನ್ನ ಖರೀದಿ ಮಾಡ್ಕೊಂಡು ತಂದಿರ್ತಾರೆ. ಸೀಸನ್ ಟೈಮ್ ಅದನ್ನ ಮಾರಾಟ ಮಾಡಿ ಅದರಲ್ಲಿ ಬರ್ತಕ್ಕಂಥ ಲಾಭದಲ್ಲಿ ರೈತರಿಗೆ ಉಳಿದಿರೋ ಹಣವನ್ನ ಪಾವತಿ ಮಾಡಬೇಕು. ಆದ್ರೆ ಸುಮಾರು 1-1.5 ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ 900ಕ್ಕೂ ಹೆಚ್ಚು ಕಾಫಿ ಚೀಲಗಳನ್ನ ಅಕ್ರಮವಾಗಿ ಯಾರೋ ಒಬ್ರು ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ. ರೈತರು ಬಂದು ನನ್ ದುಡ್ಡು ಕೊಡು ಅಂತಾರೆ. ರೈತರು ಕೇಳ್ತಾರಾ, ಬೆಳೆಗಾರರು ಕೇಳ್ತಾರಾ, ನೀನ್ ಏನ್ ಮಾಡ್ಕೊಂಡಿದ್ಯಾ, ನೀ ಅಣ್ಣನ ಜೊತೆ ಏನ್ ಜಗಳ ಆಡ್ಕೊಂಡಿದ್ಯಾ, ತಮ್ಮನ ಜೊತೆ ಏನ್ ಜಗಳ ಆಡ್ಕೊಂಡಿದ್ಯಾ ಅಂತ ಕೇಳೋದಿಲ್ಲ. ಬದಲಾಗಿ ಬಂದು ನಮ್ ದುಡ್ಡು ಏನ್ ಬರ್ಬೇಕು ವಾಪಸ್ ಕೊಡು ಅಂತ ಕೇಳ್ತಾರೆ. ಎಲ್ಲಿ ತಂದು ಕೊಡ್ತಾರೆ?
ಎಲ್ಲರೂ ಸೇರಿಕೊಂಡು ಅನ್ಯಾಯಕ್ಕೆ ನ್ಯಾಯ ದೊರಕಿಸುವ ಬದಲಾಗಿ ರಾಜಕೀಯ ನಾಯಕರುಗಳ ಪ್ರಭಾವಕ್ಕೆ ಒಳಗಾಗಿ ಒಂದು ಕುಟುಂಬಕ್ಕೆ ಅನ್ಯಾಯ ಆಗ್ತಕ್ಕಿದ್ರು ಕೂಡ ಕಣ್ಣುಮುಚ್ಚಿ ಕುಳ್ಕೊಂಡ್ಬಿಟ್ಟಿದ್ದಾರೆ. ಅಂಡ್ ಏನು ಕಾಫಿಯನ್ನ ಯಾಕೆ ತಗೊಂಡು ಹೋದ್ರು ಅನ್ನೋದನ್ನು ಒಂದು ಚುಟ್ಟಾಗಿ ನೋಡಕ್ ಹೋದ್ರೆ ಬಹಳ ಪ್ರಿಪ್ಲ್ಯಾಂಡ್ ಆಗಿ ಒಂದಿಷ್ಟು ರೈತರಿಂದ ಪೊಲೀಸರಿಗೆ ದೂರು ಕೊಟ್ಟಂತೆ ಮಾಡಿ ನಮ್ಮ ಕಾಫಿಗಳನ್ನ ಇವ್ರು ತಗೊಬಂದಿದ್ದಾರೆ, ನಮಗೆ ದುಡ್ಡು ಕೊಟ್ಟಿಲ್ಲ, ಹಂಗಾಗಿ ವಾಪಸ್ ತಗೊಂಡು ಹೋಗ್ತೀವಿ ಅಂತ ದೂರು ಕೊಟ್ಟಂತೆ ಮಾಡಿದ್ದಾರಂತೆ. ಆದರೆ ಯಾರು ಇವ್ರ ಹತ್ರ ಕಾಫಿಯನ್ನ ತೆಗೆದುಕೊಂಡು ಹೋಗಿ ಇವರು ಎಲ್ಲ ಪರ್ಚೇಸ್ ಮಾಡ್ಕೊಂಡು ತಂದಿರ್ತಾರಲ್ಲ, ಆ ರೈತರೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದು. ಬದಲಾಗಿ ರೈತರೇ ಅಲ್ಲದವರಿಂದ ಕಂಪ್ಲೇಂಟ್ ಕೊಟ್ಟಂತೆ ಮಾಡಿ ಏಕಾಏಕಿ ಬಂದು ಸೊ ಕಾಫಿಗಳನ್ನು ತಗೊಂಡು ಹೋಗ್ತಾರೆ. ಅದಾದ್ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಇದೆಲ್ಲ ಆಗುತ್ತೆ. ಕೋರ್ಟಿಗೆ ಹೋಗಿ ಸ್ಟೇ ಹಾಕೊಳ್ತಾರೆ. ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟು ಕೋರ್ಟ್ ಸ್ಟೇ ಕೊಡುತ್ತೆ. ಕೋರ್ಟಿನ ತೀರ್ಮಾನ ಆಗೋವರೆಗೂ ಅಲ್ಲಿರ್ತಕ್ಕಂಥ ಕಾಫಿಯನ್ನ ಯಾರು ಖರೀದಿ ಮಾಡಬಾರ್ದು, ಮತ್ತೊಂದು ಇನ್ನೊಂದು ಅಂತ ಸ್ಟೇ ಕೊಡ್ತಾರೆ. 11/5/2025ನೇ ತಾರೀಕು, 12ನೇ ತಾರೀಕುವರೆಗೂ ಕೂಡ ಸ್ಟೇ ಇರುತ್ತೆ. ಅಂದ್ರೆ 12ನೇ ತಾರೀಕುವರೆಗೂ ಸ್ಟೇ ಕೊಟ್ಟು ಪ್ರಕರಣ ಮುಂದಕ್ಕೆ ಹಾಕಿರ್ತಾರೆ, ನೆಕ್ಸ್ಟ್ ಡೇಟ್ ಕೊಟ್ಟಿರ್ತಾರೆ. ಆದ್ರೆ ಕೋರ್ಟಿನ ಆದೇಶ ಇದ್ದರೂ ಕೂಡ ಪೊಲೀಸರೇ ನಿಂತ್ಕೊಂಡು 11/5/2025ನೇ ತಾರೀಕು ಕೋರ್ಟ್ 12/5/2025ವರೆಗೂ ಕೂಡ ಸ್ಟೇ ಕೊಟ್ಟಿರುತ್ತೆ, ಯಾರು ಕೂಡ ಕಾಫಿಯನ್ನ ಸೇಲ್ ಮಾಡೋದಾಗ್ಲಿ ಖರೀದಿ ಮಾಡೋದಾಗ್ಲಿ ಮಾಡಬಾರ್ದು ಅಂತ. ಆದ್ರೆ ಒಂದು ದಿವಸ ಮುಂಚೆಯೇ 12ನೇ ತಾರೀಕು ತೀರ್ಪು ಬಂದ್ಬಿಟ್ರೆ ಅಂತ ಹೇಳಿ ಕಂಟೆಂಪ್ಟ್ ಆಫ್ the court 11ನೇ ತಾರೀಕಿಗೆ ಕಾಫಿ ಬ್ಯಾಗ್ಗಳೆಲ್ಲವನ್ನು ಕೂಡ ಅಕ್ರಮವಾಗಿ ತೆಗೆದುಕೊಂಡು ಹೋಗ್ತಾರೆ. ಕೂಡಲೇ 112ಗೆ ಕರೆ ಮಾಡಿದ್ರು ಕೂಡ 112 ಸ್ಥಳಕ್ಕೆ ಬರೋದಿಲ್ಲ. ಗಂಟೆಗಳು ಕಳೆದ್ರು ಕೂಡ 112 ವೆಹಿಕಲ್ ಬರೋದಿಲ್ಲ ಸ್ಪಾಟಿಗೆ. ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸರು ಕರ್ಕೊಂಡ್ಬರೋ ಅಷ್ಟರಲ್ಲಿ ಇಡೀ ಪ್ರಹಸನ ಮುಗಿದು ಯಾರ ಮೇಲೆ ಹಲ್ಲೆ ಮಾಡಬೇಕು, ಹಲ್ಲೆ ಆಗಿ ಏನೇನ್ ತಗೊಂಡು ಹೋಗಬೇಕು, ಏನೇನ್ ಲೂಟಿ ಮಾಡಬಹುದು, ಇವೆಲ್ಲವನ್ನು ಮಾಡಾಕ್ಬಿಟ್ಟಿರುತ್ತೆ. ಈಗ ಕುಟುಂಬ ಪ್ರತಿನಿತ್ಯ ರೈತರು ನಮ್ಮನ್ನ ಹಣ ಕೊಡಿ, ನಮ್ಮ ಕಾಫಿ ತಂದ ಮೇಲೆ ಅವ್ರಿಗೆ ದುಡ್ಡು ಕೊಡ್ಬೇಕಲ್ಲ, ದುಡ್ಡು ಕೊಡಿ ಅಂತ ಕೇಳ್ತಾ ಇದೆ. ಆದ್ರೆ ಹಣವನ್ನ ಎಲ್ಲಿಂದ ತಂದು ಕೊಡೋದು ಅಂತ ಇವರ ಪ್ರಶ್ನೆ. ಈಗ ಸುಮಾರು 5 ತಿಂಗಳಾಗಿದೆ, ಇನ್ನೂ ಕೂಡ ನ್ಯಾಯ ದೊರಕ್ತಾ ಇಲ್ಲ ಅಂತ ಅನ್ನೋದಾದ್ರೆ ಈ ಪೊಲೀಸ್ ವ್ಯವಸ್ಥೆ ಬಗ್ಗೆ ಧಿಕ್ಕಾರ ಇರ್ಲಿ ಅಂತಾರೆ. ಎಸ್, ಮನೋಜ್ ಮಾತನಾಡಿದ್ದಾರೆ. ಅನ್ಯಾಯಕ್ಕೆ ಒಳಗಾದ ಮನೋಜ್ ಏನ್ ಮಾತನಾಡಿದ್ದಾರೆ?
ನನ್ನ ಹೆಸರು ಮನೋಜ್ ಅಂತ, ನನ್ನ ಊರು ಕುಮ್ರಳ್ಳಿ. MD coffee trading ಅಂತ ನಾನು ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಬಿಸ್ನೆಸ್ಸು ಮಾಡುವ ಟೈಮಲ್ಲಿ ನಾವು ಪ್ಲ್ಯಾಂಟ್ರ್ಗಳಿಂದ ಸುಮಾರು ಒಂದು 900ರಿಂದ 1000 ಚೀಲ ಕಾಫಿನ ತಂದು ಮನೆ ಹತ್ರ ಇಟ್ಟಿದ್ವಿ, ಪರ್ಚೇಸ್ ಮಾಡ್ಕೊಂಬಂದ್ಬಿಟ್ಟು. ನಮ್ಮದು ಮತ್ತು ನಮ್ಮ ಚಿಕ್ಕಪ್ಪ ಕುಮಾರಸ್ವಾಮಿ ಮತ್ತು ಕುಮಾರಸ್ವಾಮಿ ಅವ್ರ ಜೊತೆ ಸ್ವಲ್ಪ ಫ್ಯಾಮಿಲಿ ಇಶ್ಯೂಸ್ ನಡೀತಿರುತ್ತೆ. ಆ ರೀಸನ್ನ ಇಟ್ಕೊಂಡು ಸ್ವಲ್ಪ ಮನೆ ಜಗಳಗಳು ನಡೀತಿರುತ್ತೆ. ಅದೆಲ್ಲ ಆದಮೇಲೆ ಅವರು ನಾವಿಟ್ಟಿದ್ದ ಕಾಫಿನ ಎತ್ಕೊಂಡೋಗಿದ್ದಾರೆ. ಇದೆಲ್ಲ ಫುಲ್ಲು ಪ್ರೀ ಪ್ಲ್ಯಾನ್ ಮಾಡಿಬಿಟ್ಟು ತೊಗೊಂಡೋಗಿದ್ದಾರೆ. ಇದಕ್ಕೆ ತುಂಬ ಜನ ಪೊಲಿಟಿಷಿಯನ್ಸು ಸಪೋರ್ಟ್ ಇದ್ದಾರೆ. ಮುರಳಿ ಮೋಹನ್ ಸಪೋರ್ಟ್ ಇದ್ದಾನೆ, ಮತ್ತು ಕಡಿಗಾಲ್ ಕೃಷ್ಣ ಅಂತ ಇವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಅವರಿಗೆ. ಇವರೆಲ್ಲ ಪೊಲೀಸವ್ರ ಜೊತೆ ಇನ್ವಾಲ್ವ್ ಆಗಿಬಿಟ್ಟು ಪೊಲೀಸವ್ರನ್ನ ಜೊತೆಗೆ ಸೇರಿಕೊಂಡು ನಮ್ಮ ಮೇಲೆ ತುಂಬ ದೌರ್ಜನ್ಯ ಮಾಡಿಬಿಟ್ಟು ನಮ್ಮ ಕಾಫಿನ ಏನು ಪರ್ಚೇಸ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ತುಂಬ್ಕೊಂಡೋಗಿದ್ದಾರೆ. ಇದುವರೆಗೂ ನಾವು ಎಲ್ಲ ಪೊಲೀಸ್ ಸ್ಟೇಷನ್ ಆಗಲಿ ಎಲ್ಲ ಕಡೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದರು, ಯಾವುದೇ ರೀತಿ ನ್ಯಾಯ ಸಿಕ್ಕಿರಲ್ಲ. ಮತ್ತು ತುಂಬ ಸ್ಟೇಷನ್ಗೆಲ್ಲ ಹೋಗ್ಬಿಟ್ಟು ತುಂಬ ಕಂಪ್ಲೇಂಟ್ ಕೊಟ್ಟಿರ್ತೀವಿ, ಆದರೆ ಯಾವುದೇ ರೀತಿ ಆ್ಯಕ್ಷನ್ ಆಗಿರಲ್ಲ. DYSPಗೂ ನಾವು ತುಂಬ ಕಂಪ್ಲೇಂಟ್ ಕೊಟ್ಟಿದ್ವಿ, ಆದರೆ ಅವರು ಕೂಡ ಯಾವುದೇ ಆ್ಯಕ್ಷನ್ ಆಗಲಿ. DYSP ಮತ್ತು SI ತುಂಬ ಇನ್ವಾಲ್ವ್ ಆಗಿರ್ತಾರೆ, ಅವ್ರ ಜೊತೆ ಇನ್ವಾಲ್ವ್ ಆಗಿಬಿಟ್ಟು ನಮ್ಮ ಕಾಫಿ ಏನಿದೆ ಎಲ್ಲನೂ ಪೂರ್ತಿ ಪ್ರೀ ಪ್ಲ್ಯಾನ್ ಮಾಡಿಬಿಟ್ಟು ತೊಗೊಂಡೋಗಿರ್ತಾರೆ. ನಮ್ಮ ಹತ್ರ ವೀಡಿಯೋ ಪ್ರೂಫು ಮತ್ತು ಆಡಿಯೋ ಪ್ರೂಫ್ ಎಲ್ಲ ಇದೆ. ಕುಮಾರಸ್ವಾಮಿ ಮಗ ಒಂದು ವೀಡಿಯೋದಲ್ಲಿ ಹೇಳಿದ್ದಾನೆ, ಈ ಥರ ಮುರಳಿ ಮೋಹನ್ ನಮಗೆ ಸಪೋರ್ಟ್ ಮಾಡಿದ್ದಾನೆ, ಮುರಳಿ ಮೋಹನಿಂದಲೇ ನಾವು ಕಾಫಿನ ಎತ್ಕೊಂಡು ಹೋಗೋಕ್ಕಾಗಿದ್ದು ಅಂತ. ನಮಗೆ ಇದರಿಂದ ತುಂಬ ಲಾಸ್ ಆಗಿದೆ, 1-1.5 ಕೋಟಿ ಲಾಸ್ ಆಗಿದೆ. ನಮಗೆ ದಿನ ನಾವು ತೊಗೊಂಬಂದಿರೋರು ದಿನ ನಮ್ಮ ಮನೆ ಹತ್ರ ಬಂದುಬಿಟ್ಟು ದುಡ್ಡು ಕೇಳ್ತಿದ್ದಾರೆ, ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ. ನಮಗೆ ಇವಾಗ ದುಡ್ಡು ಕೊಡೋಕ್ಕಾಗ್ತಿಲ್ಲ, ತುಂಬ ಅಮೌಂಟು ಅಲ್ಲಿ ಸ್ಟಕ್ ಆಗಿಬಿಟ್ಟಿದೆ. ಮತ್ತು ಎಲ್ಲ ಥರನೂ ನಾವು ಪ್ರಯತ್ನ ಮಾಡಿದ್ದೀವಿ, ಆದರೆ ಯಾವುದೇ ರೀತಿ ಆ್ಯಕ್ಷನ್ ಆಗಿಲ್ಲ. ನಮಗೆ ನಮ್ಮ ಮನೆಗೆ ಏಕಾಏಕಿ ನುಗ್ಗಿಬಿಟ್ಟು ಒಂದು 50ರಿಂದ 60 ಜನ ರೌಡಿ ಶೀಟರ್ಗಳು ಎಲ್ಲ ಬಂದು ಹೊಡೆದ್ಬಿಟ್ಟು ನಮ್ಮ ತಾಯಿಗೆ ಮತ್ತು ನನ್ನ ತಂಗಿಗೆ ನಮ್ಮ ಅಜ್ಜಿಗೆಲ್ಲ ಹೊಡೆದ್ಬಿಟ್ಟು ಹಲ್ಲೆ ಮಾಡಿಬಿಟ್ಟು ಎಲ್ಲ ಕಾಫಿನೂ ತುಂಬ್ಕೊಂಡೋಗಿದ್ದಾರೆ. ತುಂಬ್ಕೊಂಡೋಗಿ ಮತ್ತು ಅದಕ್ಕೆ ಎಲ್ಲ ರೀತಿಯ ಮೆಡಿಕಲ್ ರಿಪೋರ್ಟ್ಸ್ ಇದೆ. ಮೆಡಿಕಲ್ ರಿಪೋರ್ಟ್ಸ್ ಇದ್ರೂ ಯಾವುದೇ ರೀತಿ ಇನ್ವೆಸ್ಟಿಗೇಷನ್ ಕರೆಕ್ಟಾಗಿ ಆಗಿಲ್ಲ. ಮತ್ತು
ಎಷ್ಟು ಅದು ಅಮೌಂಟಿಂದ ಎಷ್ಟು?
ಅಮೌಂಟು 1.5 ಕೋಟಿವರೆಗೂ ಬರುತ್ತೆ, 1.5 ಕೋಟಿವರೆಗೂ ಅಮೌಂಟ್ ಬರುತ್ತೆ. ಆ ಅಮೌಂಟ್ನ ನಮಗೆ ತುಂಬ ಲಾಸ್ ಆಗಿದೆ, ಬಿಸ್ನೆಸ್ ಮಾಡೋಕ್ಕಾಗ್ತಿಲ್ಲ. ಮತ್ತು ಮನೇಲಿ ದಿನ ಬೆಳಗ್ಗೆ ಆದರೆ ನಮಗೆ ಕಾಫಿ ಕೊಟ್ಟವರು ಬಂದುಬಿಟ್ಟು ದುಡ್ಡು ಕೇಳ್ತಿದ್ದಾರೆ, ನಮಗೆ ದುಡ್ಡು ಕೊಡೋಕ್ಕಾಗ್ತಿಲ್ಲ. ಈ ಥರ ತುಂಬ ಸಮಸ್ಯೆಗಳಾಗಿದೆ.
ಏನು ತುಂಬ್ಕೊಂಡು ಹೋದ್ರು?
ಇದೇ ಥರ ಯಾವುದೋ ನಮ್ಮದು ಮತ್ತು ನಮ್ಮ ಚಿಕ್ಕಪ್ಪ ಕುಮಾರಸ್ವಾಮಿ ಅವ್ರದ್ದು ಏನೋ ಫ್ಯಾಮಿಲಿ ಇಶ್ಯೂಸ್ ನಡೀತಿತ್ತು. ಈ ರೀಸನ್ನ ಇಟ್ಕೊಂಡು ನಮ್ಮ ಕಾಫಿನ ಅವ್ರದ್ದು ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ಪೊಲಿಟಿಷಿಯನ್ಸ್ ಎಲ್ಲ ಇನ್ವಾಲ್ವ್ ಮಾಡಿಕೊಂಡು ಕಡಿಗಾಲ್ ಕೃಷ್ಣ ಮತ್ತು ಮುರಳಿ ಮೋಹನು ಇದಕ್ಕೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸಪೋರ್ಟ್ ಮಾಡಿಬಿಟ್ಟು ಈ ಥರ ನಮ್ಮ ಕಾಫಿನ ಕದ್ದು ತುಂಬ್ಕೊಂಡೋಗಿದ್ದಾರೆ. ಕದ್ದು ತುಂಬ್ಕೊಂಡೋಗಿರೋ ಕಾಫಿ ಕೊಡ್ಲಿಪೇಟೆ ಈಶಾನ್ಯ ಕಾಫಿ ಪ್ರವೀಣ್ ಅವ್ರ ಹತ್ರ ಇದೆ, ಅವರು ತಗೊಂಡಿದ್ದಾರೆ. ಮತ್ತು ಪೊಲೀಸ್ ಅವ್ರ ಹತ್ರ ಇನ್ವೆಸ್ಟಿಗೇಷನ್ ಹೋದಾಗ ಅವ್ರು ಹೇಳಿದ್ದಾರೆ, ನಾನು ತೊಗೊಂಡಿದ್ದೀನಿ, ತೊಗೊಂಡಿರೋ ಕಾಫಿನ ವಾಪಸ್ ಕೊಡ್ತೀನಿ ಬೇಕಾದ್ರೆ ಕೋರ್ಟಿಂದ ಆದರೆ ಅಂತ ಅದನ್ನು ಹೇಳಿದ್ದಾರೆ. ನಮಗೆ ಈ ಥರ ತುಂಬ ಲಾಸ್ ಆಗಿದೆ. ನಮಗೆ ಈಗ ಇವಾಗ ವ್ಯವಹಾರ ಮಾಡೋಕ್ಕೂ ಆಗ್ತಿಲ್ಲ. ಇವಾಗ ಸೀಸನ್ ಸ್ಟಾರ್ಟ್ ಆಗಿದೆ. ಸೀಸನ್ ಸ್ಟಾರ್ಟ್ ಆಗೋಕ್ಕೆ ಕಾಫಿನ ವ್ಯಾಪಾರ ಮಾಡೋಕ್ಕೂ ಆಗ್ತಿಲ್ಲ, ಆ ಥರ ಆಗಿದೆ. ಹಳೆ ದುಡ್ಡನ್ನ ಕೇಳ್ತಿದ್ದಾರೆ. ಈ ಥರ ಇದಾಗಿ ಸುಮಾರು 5ರಿಂದ 6 ತಿಂಗಳಾಗಿದೆ.
ಎಷ್ಟು ದಿನ ಆಯ್ತು ಇದಾಗಿ?
ಇದುವರೆಗೂ ಯಾವುದೇ ರೀತಿ ಆ್ಯಕ್ಷನ್ ಆಗಿಲ್ಲ. ಎಲ್ಲ ಈ SP ಅವ್ರಿಗೂ ಗೊತ್ತು ವಿಚಾರ, ಏನೇನಾಗಿದೆ ಏನೇನಾಗಿದೆ ಅಂತ. ಆದರೆ ಯಾವುದೇ ರೀತಿ ಆ್ಯಕ್ಷನ್ ಆಗಿಲ್ಲ ಇದುವರೆಗೂ. ನಮ್ಮ ಮೇಲೆ ಸುಮ್ಮನೆ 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 ಫೇಕ್ FIRಗಳನ್ನ ಹಾಕ್ಬಿಟ್ಟು ನಮ್ಮ ಮೇಲೆ ಕಂಪ್ಲೇಂಟ ರೈಸ್ ಮಾಡಿದ್ದಾರೆ. ಮತ್ತು ಕಾಫಿ ತೊಗೊಂಡಿರೋ ಕೊಡ್ಲಿಪೇಟೆ ಪ್ರವೀಣ್ ಈಶಾನ್ಯ ಕಾಫಿ ಅವರಿಗೂ ಕೂಡ ನೋಟಿಸ್ ಕಳಿಸಿದ್ದೀವಿ, ಅವರು ಕೋರ್ಟಿಗೆ ಬಂದಿಲ್ಲ ಇದುವರೆಗೂ.
ಎಸ್, ಇದು ಮನೋಜ್ ಯಾರು MD coffee trading ನ ಮಾಲೀಕರಿದ್ದಾರೆ, ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ ಅವರದ್ದು ವರ್ಷ. ಸಕಲೇಶ್ಪುರದ ಕುಮ್ರಳ್ಳಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಮನೆಯ ಆಜುಬಾಜಿನಲ್ಲೇ ಇರ್ತಕ್ಕಂಥ ಗೋಡನ್ನಿಂದ ಕಾಫಿಯನ್ನ ಸಂಪೂರ್ಣವಾಗಿ ಅಕ್ರಮವಾಗಿ ಕಸಿದುಕೊಂಡು ಹೋಗಿರ್ತಕ್ಕಂಥ ಪ್ರಕರಣ. ಅದನ್ನು ತಡೆಯಲು ಹೋದ ಮನೆಯ ಮಹಿಳೆಯರ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಆಗಿರ್ತಕ್ಕಂಥದ್ದು. 5 ತಿಂಗಳಾಗಿದೆ, ಇನ್ನೂ ಕೂಡ ಕುಟುಂಬಕ್ಕೆ ನ್ಯಾಯ ಸಿಕ್ಕಿಲ್ಲ. ಅಂಡ್ ಇದಾದ ಮೇಲೆ ಒಂದು ಪ್ರಕರಣ, ಇದು ಪಾರ್ಟ್ 1, ಇದರ ಪ್ರಿಕ್ವಲ್ ಒಂದಿದೆ. ಯಾರು ಮನೋಜ್ ಅವರ ಕುಟುಂಬದ ಮೇಲೆ ಇಷ್ಟೆಲ್ಲ ದೌರ್ಜನ್ಯ ಮಾಡ್ತಾರಲ್ಲ, ಅವರ ಚಿಕ್ಕಪ್ಪ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಕುಮಾರಸ್ವಾಮಿ ಅಂತ ಅವ್ರ ಚಿಕ್ಕಪ್ಪ, ಅವ್ರ ಮಗ ಸ್ನೇಹಿತರ ಜೊತೆ ಕೂತು ಮಾತನಾಡಿರ್ತಕ್ಕಂಥ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಇದೆ ನಮ್ಮ ಹತ್ರ. ಯಾರು ಈ ಹಲ್ಲೆಯನ್ನ ಮಾಡಿಸಿದ್ರು ಎನ್ನಲಾಗ್ತಾ ಇದೆ, ಅವರ ಚಿಕ್ಕಪ್ಪ ಮನೋಜ್ ಅವರ ಚಿಕ್ಕಪ್ಪ ಕುಮಾರಸ್ವಾಮಿ ಅವರ ಮಗ ತನ್ನ ಸ್ನೇಹಿತರೊಟ್ಟಿಗೆ ಕುಳಿತು ಮಾತನಾಡಿರ್ತಕ್ಕಂಥ ಎಕ್ಸ್ಕ್ಲೂಸಿವ್ ವಿಡಿಯೋ. ಆ ವಿಡಿಯೋದಲ್ಲಿ ಆತ ಬಹಳ ಸ್ಪಷ್ಟವಾಗಿ ಪ್ರತಿಯೊಂದನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾನೆ. ಪೊಲೀಸರೇ ಹೇಳಿ ಕಣ್ಣಿಗೆ ಖಾರದ ಪುಡಿ ಹಾಕಿ ಅಂತ ಹೇಳಿದ್ರು. ಪೊಲೀಸರೇ ಹೇಳಿಕೊಟ್ಟಂತೆ ಕಣ್ಣಿಗೆ ಖಾರದ ಪುಡಿ ಹಾಕಿ ಕಾಫಿಯನ್ನ ತಗೊಬಂದ್ವಿ. ಮುಂದೆ ಯಾವುದೇ ಸಮಸ್ಯೆ ಆಗಬಾರದನ್ನೋ ಕಾರಣಕ್ಕೆ ನಾವೇ ರೈತರಿಂದ ಸುಳ್ಳು ಕಂಪ್ಲೇಂಟ್ ಕೊಡಿಸಿದ್ವಿ. ಒಂದು ವೇಳೆ ಹೆಚ್ಚು ಕಡಿಮೆ ಮಾಡಿ ಹೆಚ್ಚು ಕಡಿಮೆ ಮಾತನಾಡಿದ್ರೆ ಅವರನ್ನು ತೆಗೆದು ಬಿಡಬೇಕು ಅಂತ ಹೇಳಿ ಮಚ್ಚಿಗಳನ್ನ ಮಸ್ದಿಟ್ಟಿದ್ದೆ, ಹಾಕಿ ಸ್ಟಿಕ್ ಅನ್ನ ರೆಡಿ ಮಾಡಿಟ್ಟಿದ್ದೆ. ಸಕಲೇಶ್ಪುರದವರಿಗೆ ಹೇಳಿ ಸುಪಾರಿ ಕೊಟ್ರೆ 2 ನಿಮಿಷ ತೆಗೆದು ಬಿಡ್ತಾರೆ ಅವ್ರನ್ನ. ಅದಕ್ಕೂ ಕೂಡ ಸಿದ್ಧತೆ ಮಾಡ್ಕೊಂಡಿದ್ವಿ. ಪೊಲೀಸರಿಗೆ 50,000 ರೂಪಾಯಿ ದುಡ್ಡು ಕೊಟ್ಟಿದ್ದೀವಿ. ಯಸಳೂರು ಪೊಲೀಸರಿಗೆ, ಡಿವೈಎಸ್ಪಿಗೆ 50,000 ರೂಪಾಯಿ ದುಡ್ಡು ಕೊಟ್ಟಿವಿ. ಲೋಕಲ್ ಯಾರೋ ರಾಜಕಾರಣಿ ಮುರಳಿ ಮೋಹನ್ ಅವರ ಸಪೋರ್ಟ್ ಇದೆ ನಮಗೆ. ಅವ್ರ ಸಪೋರ್ಟ್ ಇರೋದಕ್ಕೆ ಯಾರು ನಮ್ಮನ್ನೇನು ಮಾಡ್ಕೊಳಕ್ಕಾಗ್ತಾ ಇಲ್ಲ. ಇವೆಲ್ಲವನ್ನ ಹೇಳಿರ್ತಕ್ಕಂಥದ್ದು ಹಲ್ಲೆ ಮಾಡಿರ್ತಾರೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥ ಕುಮಾರಸ್ವಾಮಿ ಅವರ ಮಗ ತನ್ನ ಸ್ನೇಹಿತರೊಟ್ಟಿಗೆ ಕುಳಿತು ಇವೆಲ್ಲವನ್ನ ಬಾಯ್ಬಿಟ್ಟಿದ್ದಾನೆ. ಇಷ್ಟೆಲ್ಲ ಸಾಕ್ಷಿ ಇದ್ರೂ ಕೂಡ ಪೊಲೀಸರು ನ್ಯಾಯ ಒದಗಿಸ್ತಾ ಇಲ್ಲ, ಪೊಲೀಸರು ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ.
ಒಂದು ಮಹಿಳೆಯರ ಮೇಲೆ ಇಷ್ಟೆಲ್ಲ ಬ್ರೂಟಲ್ ಆಗಿ ಹಲ್ಲೆ ಆದ್ರೂ ಕೂಡ ಓರ್ವ ಮಹಿಳಾ SP ಆಗಿ ನ್ಯಾಯ ದೊರಕಿಸೋದ್ರಲ್ಲಿ ವಿಫಲರಾಗಿದ್ದಾರೆ SP Mohammed Sujitha ಅಂತ ಅಂದ್ರೆ ನಿಜವಾಗಿಯೂ ಕೂಡ ಇದು ಪೊಲೀಸ್ ವ್ಯವಸ್ಥೆ ತಲೆ ತಗ್ಗಿಸ್ಬೇಕಾಗಿರ್ತಕ್ಕಂಥ ವಿಚಾರ ನನ್ನ ಪ್ರಕಾರ. 5ರಿಂದ 6 ತಿಂಗಳಾದ್ರೂ ಕೂಡ ಒಂದು ಇಷ್ಟೆಲ್ಲ ಎವಿಡೆನ್ಸ್ ಇದ್ದು, ಎವಿಡೆನ್ಸ್ ಇಲ್ದೋದ್ರೆ ಬೇರೆ, ಇಷ್ಟೆಲ್ಲ ಎವಿಡೆನ್ಸ್ ಇದ್ದು ಹಲ್ಲೆ ಮಾಡ್ತಾ ಇರ್ತಕ್ಕಂಥ ವಿಡಿಯೋ ಇದೆ, ಕಾಫಿಗಳನ್ನ ಅಕ್ರಮವಾಗಿ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ CCTV footage ಇದೆ, ಕೋರ್ಟಿನ ಆದೇಶವನ್ನ ಉಲ್ಲಂಘಿಸಿ ಕಂಟೆಂಪ್ಟ್ ಆಫ್ the court ಪೊಲೀಸರು ಸಪೋರ್ಟ್ ಮಾಡಿರ್ತಕ್ಕಂಥದ್ದಿದೆ. ಯಾರು ಹಲ್ಲೆ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ, ಅವರ ಸ್ವಂತ ಪುತ್ರ ಕುಳಿತುಕೊಂಡು ತಾವು ಎಳೆದ ಸಂಪೂರ್ಣ ಜೇಡರ ಬಲೆಯ ವಿಷಯವನ್ನ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿರ್ತಕ್ಕಂಥ ವಿಡಿಯೋ ಇದೆ. ಪೊಲೀಸರು 50,000 ರೂಪಾಯಿ ಲಂಚ ಇಸ್ಕೊಂಡಿದ್ದಾರೆ ಅಂತಕ್ಕಂಥ ಅವನೇ ಕೊಟ್ಟಿರೋ ಸ್ಟೇಟ್ಮೆಂಟ್ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಯಾಕೆ ಸಂಬಂಧಪಟ್ಟವರ ವಿರುದ್ಧ, ಯಾರು ದೌರ್ಜನ್ಯ ಮಾಡಿದ್ರು ಅವ್ರ ವಿರುದ್ಧ ಯಾಕೆ ಕ್ರಮ ಆಗ್ತಾ ಇಲ್ಲ? ಯಕ್ಷ ಪ್ರಶ್ನೆ ಉಳಿಯೋದಿಲ್ವಾ? ಕಾನೂನು ಅಂತಕ್ಕಂಥದ್ದು ಉಳ್ಳವರಿಗೊಂದು, ಬಲಾಢ್ಯರಿಗೊಂದು, ಅಮಾಯಕರಿಗೊಂದು ಆಗ್ಬಿಡ್ತಾ? ಎಸ್, ಆ ವಿಡಿಯೋದಲ್ಲಿ ಕುಮಾರಸ್ವಾಮಿ ಅವರ ಪುತ್ರ ಮಾತನಾಡಿರ್ತಕ್ಕಂಥದ್ದು, ಇಡೀ ಪ್ರಕರಣದಲ್ಲಿ ಒಂದು ಅಮಾಯಕ ಕುಟುಂಬವನ್ನ ಹೆಂಗೆ ಸಿಲುಕಿಸಿದ್ರು, ಹೆಂಗೆ ಹಲ್ಲೆ ಮಾಡಿದ್ರು, ಅವರನ್ನ ಕೊಲೆ ಮಾಡಲಿಕ್ಕೆ ಹೆಂಗೆ ಸಂಚನ್ನ ರೂಪಿಸಲಾಗಿತ್ತು, ಇವೆಲ್ಲವನ್ನ ಇಂಚಿಂಚಾಗಿ ತೆರೆದಿಟ್ಟಿದ್ದಾನೆ ನೋಡಿ.
ನೋಡೋಣ ಅಷ್ಟೇ. ಅಲ್ಲಿದ್ದಿದ್ರೆ ಇವನು ಇನ್ವಾಲ್ವ್ ಆಗ್ತಿದ್ದ. ನಿನ್ಗೂ
ಹಾಗಾದ್ರೆ ಇನ್ನೊಂದೇನೋ ಕೇಳ್ಬೇಕು ಬ್ರೋ, ಅದೇನೋ ಖಾರ ಪುಡಿ ಹೆಚ್ಚಿದೆ ಯಾರು?
ನಾವೇ. ಹಾಂ, ಪೊಲೀಸರು ಹೇಳಿದ್ರು ನಮಗೆ.
ಪೊಲೀಸರು ಹೇಳಿದ್ರ?
ಹಾಂ, ಅವ್ರ ಇದು ಮಾಡ್ಸೋದು ಅಂತಾರೆ ಹೇಳಿ.
ದುಡ್ಡು ಕೊಟ್ರೆ ಹಂಗಾದ್ರೆ ಪೊಲೀಸ್ ಡೀಲ್.
ದುಡ್ಡು ಕೊಟ್ರೆ ಪೊಲೀಸ್ ಡೀಲ್ ಆಯ್ತು ಅಷ್ಟೇ. ಅಲ್ಲಿ ಯಾರು ಜಾಸ್ತಿ ಕೇಳೋದು?
ನಾನು ಜಗಳಕ್ಕೆ ಇಳಿದಿರದ ಮತ್ತೆ. ನಾ ಜಗಳ ಮಾಡ್ತಾ ಇರೋದು, ನಗಾಡ್ಕೊಂಡೆ ಜಗಳ ಮಾಡ್ತಿದ್ದೀನಿ.
ನೀನು ಸಣ್ಣ ಕಾಣ್ತಿದ್ಯಾ?
ಅಪ್ಪನ ಮನೆ ಅಂತ ಹೇಳಿದ್ಲು.
ಹಾಂ
ಸ್ಪೀಕರ್ಗೆ ಹೋಗಿ ಹಾಕ್ತೀನಿ, ಅಪ್ಪನ ಮನೆದಾಗ ಕಿತ್ತಂಗ್ ಬರೋದು ಇವತ್ತು ಅಂತ. ಇಲ್ಲಿ ಇಷ್ಟು ಕಾಫಿ ಇದೆ ಬ್ರೋ, ಒಟ್ಟಿದೀವಿ ಮೆಣಸೆಲ್ಲ ನೆನೆಯುತ್ತೆ ಅಂತ ಬೇರೆ ಕಡೆ ಶಿಫ್ಟ್ ಮಾಡೋಣ ಅಂತ.
ಹಾಂ ಹಾಂ,
ನಮ್ಮಮ್ಮ ಕತ್ತಿ ಇಟ್ಕೊಬರ್ತಾ ಒಳಗಿಂದ. ನಾನು ಏನಪ್ಪ ಮಾಡ್ಲಿ,
ಏನು ಕೊಡ್ತೀನಿ ಅಂತ
ಓ ಕತ್ತಿ ಕರ್ದಾಕಕ್ಕೆ
ಇನ್ನೂ ರೊಚ್ಚಿಗೆದ್ದಾರೆ ನಾನು ಹಂಗಾದ್ರೆ.
ಟ್ರಿಗರ್ ಮಾಡೋದು ನೋಡಿ ನಾನು. ಬಟ್ ನನಗೆ ಸಕಲೇಶ್ಪುರದಲ್ಲಿ ಒಬ್ರು ನಂಬರ್ ಕೊಟ್ರಪ್ಪ.
ಇರ್ಲೇಬೇಕು. ಏನು
ಸಕಲೇಶ್ಪುರದಲ್ಲಿ ಯಾರೋ ಒಬ್ರು ಇದಾರಂತೆ, ಹೊಡೆದಾಕ್ತಾರಂತೆ ಯಾರೋ ಬಂದು.
ಸೂ ನೀವು ಹೊಡೆದಾಗ ಆಗತ್ತೆ ಬಿಡೋ.
ಸಕಲೇಶ್ಪುರದಲ್ಲ ನೋಡಿ ಎಂತೆಂತ ಇದಾರೆ ಬಿಡು. ಆವಾಗಲೇ ಸುಪಾರಿ ಕೊಟ್ರೆ ಫಿನಿಶ್ ಬಂದು.
ಅವತ್ತು ಬಾದಾಮಿ ಹತ್ರ ಬಂದಿದ್ರು ಗೊತ್ತಾ?
ಹ್ಞೂ
ಅದೇ ಲಿಂಕಿತೆಲ್ಲ ಸಿಕ್ಕಿದ್ದಲ್ಲ ಅವರೇ, ಚಿಕ್ಕುಬಾಯಿ ಅಂತ.
ಹ್ಞೂ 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 ಹಾಂ ಹಾಂ
ಅವರು ಸಕಲೇಶ್ಪುರದಲ್ಲಿ ಒಬ್ರು ಇದ್ದಾರೆ.
ಹಾಂ.
ಅವ್ರು ಹಿಂಗೆ ಗಾಂಚಲಿ ಮಾಡ್ತಿದ್ದಾರೆ ಹೇಳು, ಗುಂಡಿ ತೊಡ್ಬಿಟ್ಟು ಅವರೇ ಮಣ್ಣು ಮಾಡ್ಬಿಡ್ತಾರೆ.
ಸಕಲೇಶಪುರದಲ್ಲಿ ಯಾವನೇನು.
ಅಂದರೆ
ಹೊಳಿ ತಕ್ಬೇಕಿತ್ತು ನೆಕ್ಕಲ್ಲಿ.
ಹಾಂ,
ಅಪ್ಪ ಹೇಳಿದ್ರು ಇದ್ರಂತ, ಅಪ್ಪ ಬೀಳ್ತಾರೆ.
ಈ ಅಲ್ಟ್ರಾಸಿಟಿ ಅಂದರೆ
ಅಪ್ಪನೇ ಬೇಡ ಅಂತ ಹೇಳಿದ್ರಂತೆ. SC ST ಅವ್ರಿಗೆ ಬೈದಿರೋದು, ಬೈದಿರೋದು, ಹೊಡೆದಿರೋದು.
ಹಾಂ ಬೈದಿರೋದು. ಹಾಂ, ಅಲ್ಲ ಗುರು, ಈಗ ನೀವು ಪೊಲೀಸರು ಬುಕ್ ಮಾಡಲಿಲ್ವಾ? ಕೊಡಲಿಲ್ವಾ ದುಡ್ಡು ಪೊಲೀಸ್?
ಫೋನ್ ಅಂತ ಇದು ಮಾಡ್ತಾರೆ.
ಗುರು, ನಾನು ಅಲ್ಲಿ ನ್ಯೂಸ್ ಕಳಿಸಿದ್ದೆ ನೋಡು, ಆ ನ್ಯೂಸ್ ನೋಡಿದೆ. ಅಲ್ಲೇನೋ 1.5 ಕೋಟಿ ಇದು ಎತ್ಕೋಗಿದ್ದೀರಾ ಅಂತ ಅವ್ನು ಮೆನ್ಷನ್ ಮಾಡಿ ಹೇಳೋನೆ.
1.5 ಕೋಟಿ ಮಾಲಲ್ಲಿ, ಹಾಂ, 1.5 ಕೋಟಿ ಮಾಲ ಇದ್ದಿದೆ ಅಲ್ಲಿ.
ಹ್ಞೂ,
ಅಲ್ಲಿ ನಮಗೆ ಲಾಸ್ಟಿಗೆ ಎಷ್ಟು ಚೀಲ ಲೆಕ್ಕ ಕರೆಕ್ಟಾಗಿ ಗೊತ್ತಿಲ್ಲ ನಮಗೆ.
ಅದಷ್ಟು ಎತ್ಕೊಬಿಟ್ರಾ ನೀವು?
ಯಾರು? ಹಾಂ.
ಹ್ಞೂ. ಅಲ್ಲ ಗುರು, ಪೊಲೀಸವ್ರಿಗೆ ಎಷ್ಟು ಕೊಟ್ರಿ?
ಹ್ಞೂ,
ಪೊಲೀಸವರಿಗೆ?
ಪೊಲೀಸರಿಗೆ 50,000 ಕೊಟ್ಟಿದ್ವಿ. ನಾನು ಮನೆ ಮುಂದೆ 4 ಕತ್ತಿ ಮಸ್ಬಟ್ಟಿಟ್ಟಿದ್ದೆ.
ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಇದೇ ಪಕ್ಕದಲ್ಲೇ ಇಟ್ಟಿದ್ದೆ.
ಹ್ಞೂ
ಹಾಕಿ ಬ್ಯಾಟು, ಅದು ಕತ್ತಿ ಕರ್ಕೊಬರೋದು, ತೋರಿಸೋದು ರೌಡಿಗಳಿಗೆಲ್ಲ.
ಹ್ಞೂ
ಆ ನನ್ನ ಮಕ್ಕಳು ನಮ್ಮನ್ನು ಗುರಾಯಿಸ್ಕೊಂಡು ಹೋಗೋದು. ಅಪ್ಪ ಆವಾಗಲೇ ಪಟ್ ಅಂತ ಕಾಲ್ ಹಾಕಿ ನಮ್ಮ ಗಾಡಿಗಳೆಲ್ಲ ತಂದು ನಿಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು ಅವರೇ.
ಹ್ಞೂ. ಹಾಂ, ಇವರು.
ನೀವೇ ಸೀಸ್ ಮಾಡ್ತೀರಿ ನಿಮ್ಮ ಗಾಡಿನ?
7-8 ಗಾಡಿಗೆ ತಾವು ನಿಲ್ಲಿಸ್ಬೇಕಿತ್ತು.
ಹಾಂ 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 ಹಾಂ
ಇದು ಹೊಡೆದಾಟ ಆಯ್ತಲ್ಲ, ಕ್ರೈಮ್ ಕೇಸು. ಅವ್ರು ಬೇಕು ಅಂತಲೇ ಹೊಡೆದಾಡ್ದಕ್ಕೆ ಬಂದಿದ್ದು. ಇವ್ರು ಹೊಡೆದಾಡೋ ಉದ್ದೇಶದಲ್ಲಿ ಇತ್ತಿಲ್ಲ, ನಮ್ಗೆ ತುಂಬ್ಕೊಂಡು ಹೋಗ್ಬೇಕು ಅಷ್ಟೇ ಇದ್ದಿದ್ದು.
ಹಾಂ ಹಾಂ.
ಪೊಲೀಸವರಿಗೆ ಅಪ್ಪನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು ಅವರೇ ಹೋಗಿ.
ಹ್ಞೂ ಹ್ಞೂ
ಯಾರು ಹೇಳಿ, ನೀವು ಪಾರ್ಟಿ ಅಂದರೆ ನೀವು ನಮ್ಗೆ ಕಾಫಿ ಕೊಟ್ಟಿದ್ರೆ ನೀವೇ ಬಂದು ಕಂಪ್ಲೇಂಟ್ ಕೊಟ್ಬಿಟ್ಟು ತುಂಬ್ಕೋ ಥರ ಮಾಡಿದ್ದು ನಾವು.
ಹ್ಞೂ
ಇಲ್ಲಿ ಕೆಳಗೆ 1300 ಚೀಲ ಇದ್ದಿದ್ದು.
ಹ್ಞೂ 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 ಹ್ಞೂ
ಇಲ್ಲೂ ತುಂಬ.
ಹ್ಞೂ. ಇದು ಅವ್ರದ್ದು ಅದೇ ಹೇಳ್ದಲ್ಲ, ಅವ್ರದ್ದಾ ಇದು ಗೋಡನು?
ಇದು ನಮ್ಮ ಗೋಡನು ಚಿತ್ರಕ ಕಟ್ಟೋದು ಮತ್ತೆ.
ಹಾಂ, ನಿಮ್ದಾ? ಅಂತ ಬರೀ ಪೊಲೀಸವ್ರಿಗೆ ದುಡ್ಡು ಕೊಟ್ಟು ಖರ್ಚು ಮಾಡಿದ್ದೀರಾ ಅಂತ ಎಲ್ಲಾದ್ರೂ ಪೊಲೀಸವರೇ ಬರ್ತಾವ್ರಪ್ಪ.
ಅದೇ ಹೆಂಗೆ ಪೊಲೀಸ್ ಇನ್ಫಾರ್ಮೇಷನ್ ಸಿಕ್ತಿತ್ತು?
ಆಹಾ, SI, DSI, DSP ಅವ್ರಿಗೂ ಬರೀದ್ರು ಮನೆ ತಕ್ಕೆ.
DYSPನ DSPನ?
ಮತ್ತು
DSP ಅಂದರೆ ASP ಮೇಲೆ ಆ ಥರನಾ? ಡಿಸ್ಟಿಕ್ಕು ಅಲ್ಲಿ ತನಕ ಬಂದಿದ್ರಾ?
SP ಕೆಳಗೆ. ಹ್ಞೂ, ಸಕಲೇಶ್ಪುರದಿಂದ ಬಂದಿದ್ರು. ಸ್ಟ್ರಾಂಗ್ ಮಾಡಿಸಿರೋದು, ಮಾಜಿ MLA ಕಾಲ್ ಹಾಕಿರೋದು.
ಹ್ಞೂ.
ಯಾರು ಇವನು? HA ಹಾಂ,
ಕುಮಾರಸ್ವಾಮಿಗ?
ಕುಮಾರಸ್ವಾಮಿ ಅಲ್ಲ,
ಕುಮಾರಸ್ವಾಮಿನೇ ಅಲ್ವಾ?
ಹ್ಞೂ ಗುರು, ಮಾಜಿ MLA ಇನ್ಯಾರು? ಕುಮಾರಸ್ವಾಮಿನೇ, ಮುರಳಿ ಮೋಹನ.
ಇನ್ಯಾರು?
ಮುರಳಿಮೋಹನ್.
ಮುರಳಿ.
ಹಾಂ, ಮುರಳಿಮೋಹನ್ ಅವ್ರು ನಮ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಇದ್ದಾರೆ.
ಹಾಂ,
ಅವ್ರು ಯಾವಾಗಿಂದ ಸಪೋರ್ಟ್, ಸಿಕ್ಕಾಪಟ್ಟೆ ಸಪೋರ್ಟ್.
ಹ್ಞೂ.
ಅಂದರೆ ಈಗ ಸೋತ್ನಲ್ಲ ಅವನು ತಾನೆ.
ನಮ್ಗೆ ಅರ್ಧಕ್ಕರ್ಧ ಸಪೋರ್ಟ್ ಅವರೇ.
ಕಾಂಗ್ರೆಸ್ಸಲ್ಲಿ ಅವನೇ ಮುರಳಿ ಮೋಹನ್. ಹಾಂ.
ಹ್ಞೂ
ನಾನು ಪಿಕಪ್ ಅಡ್ಡ ಹೊಡಿಯೋದು ನೋಡಿ.
ಹ್ಞೂ.
ಹಾಂ,
ಮುರಳಿ ಮೋಹನ್ ಹೆಂಗೆ ಸಪೋರ್ಟ್ ಮಾಡ್ದ ನಿಮಗೆ?
ಹ್ಞೂ.
ಇನ್ಫ್ಲುಯೆನ್ಸ್ ಕಡೆಗೆಲ್ಲ ಕೃಷ್ಣೇಗೌಡರು ಅವ್ರ ಕಡೆಯಿಂದ ಇದ್ರು.
ಹಾಂ ಹಾಂ.
ಲೋ, ಅವ್ರ ಪಟ್ಟ ಫಸ್ಟಿಂದನೇ ಕಾಂಗ್ರೆಸ್ಸು.
ಕಾಂಗ್ರೆಸ್ಸು.
ಕೃಷ್ಣ, ಕರಡಿಗಲ್ ಕೃಷ್ಣ ಅಂತ.
ಹಾಂ. ಹ್ಞೂ.
ಇನ್ನು ಜಿತು ಇಲ್ಲಂದಲ್ಲ ಇವ್ರು ಕೊಡ್ತಿರೋದು.
ಅವನು ಮುರಳಿಗೂ ಕೊಟ್ರಾ? ಹೊಡೆದ್ರಾ?
ಹ್ಞೂ, ಅವ್ರು ಬಂದಿತ್ತಿಲ್ಲ ಅಲ್ಲಿಗೆ.
ಮುರಳಿಗೂ ಹೊಡೆದ್ರಾ? ಬಂದಿದ್ದಿಲ್ಲ.
ಅವ್ರು ಬಂದಿದ್ರು ಎಲ್ಲಿ, ಅವ್ರು ಜಗಳ ಆಡ್ದಿದ್ರು, ಪೊಲೀಸವರು ಕರೆಸ್ತಿದ್ರು.
ಹಾಂ, ಕರೆಸಿದ್ರು.
ಈಗ ನಿಮಗೂ ಲಾಸ್ ಆಗಿದೆಯಾ?
ಹೊಸ ತೋಟ ತಗೊಂಡ್ವಲ್ಲ, ಅದ್ರಲ್ಲಿ ಪಾಲು ಕೇಳ್ತಾರೆ.
ನಿಮಗೂ ಲಾಸ್ ಆಯ್ತಾ ಈಗ?
ನಮಗೆ ಲಾಸ್ ಅಂತ ಏನಿಲ್ಲ, ಈ ವರ್ಷ ಪ್ರಾಫಿಟ್ ಇಲ್ಲ ಅಷ್ಟೇ.
ಅಂದರೆ ಲಾಸ್ ಏನೂ ಆಗಿಲ್ಲ, ಪ್ರಾಫಿಟ್ ಬಂದಿಲ್ಲ ಅಷ್ಟೇ.
ಪ್ರಾಫಿಟ್ ಎಲ್ಲ ಎಲ್ಲ ಅಲ್ಲಿ ಹೋದಂಗೆ ಆಯ್ತು ಅಷ್ಟೇ.
ಈಗ ಪೊಲೀಸಿಗೆಲ್ಲ ನೀವೇನೋ ಅಷ್ಟು ಜಾಸ್ತಿ ಖರ್ಚು ಮಾಡಲ್ಲ, 50,000 ಅಷ್ಟೇ.
ಹ್ಞೂ.
ಪೊಲೀಸರಿಗೆ ಅಂದರೆ ಅವರು ಗೊತ್ತು ಚೆನ್ನಾಗಿ ನಮ್ಮ ಕಡೆಗೆ ಸಪೋರ್ಟ್ ಇರೋದು.
112 ಅಷ್ಟೇ ಖರ್ಚಿರೋದು. ಇನ್ಫ್ಲೂಯೆನ್ಸಲ್ಲಿ ಮಾಡ್ಕೊತಾರೆ.
ಮನೆ ಹತ್ರ ವ್ಯಾನ್ ಕರ್ಸಿ ನಿಲ್ಸಿದ್ವಿ ಜಗಳ ಆಯ್ತಂತ 4 ಜನಕ್ಕೆ.
ಹಾಂ.
ಅದು ಬಿಟ್ಟರೆ ಅವ್ರಿಗೆ ಒಂದು 5,000 ಕೊಟ್ಟಿದ್ದು ಅಷ್ಟೇ.
ಹ್ಞೂ
SP ಸಪ್ಲಿ ಮಂಕೆಲ್ SP ಕಾಲ್ ಹಾಕ್ಸಿದ್ವಿ, ಎಲ್ಲನೂ ಹೇಳ್ಸಿದ್ವಿ.
ಹ್ಞೂ ಹ್ಞೂ
ಓ ಈ ಥರ ಆಯ್ತಾಯ್ತಾ, ಒಂದು ಸರಿ ಆಯಿತು ಬಿಡಿ ಅಂತ.
ಹ್ಞೂ.
SP ಬರೋದು
DYSP
ಹಾಂ.
DYSP ನಮ್ಮ ಕಡೆಗೆ ಸಪೋರ್ಟು.
DYS ಸಕಲೇಶ್ಪುರದವನು ಅದಾ?
SP ಹಂಗೆ ಸ್ಟ್ರಾಂಗ್
ಹ್ಞೂ ಹ್ಞೂ
ಯಶ್ಲೂರ SI. ಅವರಿಂದನೇ ಕೆಲಸ ಆಗೋದು, ಅವರಿಂದನೇ ಅನ್ಸುತ್ತೆ ಮೋಸ್ಟ್ಲಿ ಆಗೋದು. ಅವರಿಗೆ ಅವ್ರು ಹೆಂಗವನೇ ಅವನು ಫುಲ್ ಕ್ಲೋಸಾ? ಹೊಡೆದ್ರೆಲ್ಲ ದುಡ್ಡು ಹೊಡೆದ್ರೆಲ್ಲ ರೆಡಿ ಮಾಡ್ತಾನ ಪೇಪರ್ನೆಲ್ಲ?
ಮಾಡಿಸ್ಬೋದು. ಈ ಥರ ಸೀನ್ ಆಯ್ತು ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಹೇಳಿದ್ರೆ.
ಮಾಡಿಸ್ಬೋದಾ? ಹಾಂ, ನಿಮ್ಗೆ ಸಪೋರ್ಟ್ ಮಾಡಿಕೊಟ್ಟ?
ಹ್ಞೂ ನಮಗಂದರೆ ದುಡ್ಡು ಕೊಟ್ವಲ್ಲ, ಅವರಿಗೂ ಕೊಟ್ಟಿತ್ತು, ಗೊತ್ತಿತ್ತು ವಿಷಯ ಏನು ಅಂತ.
ಹ್ಞೂ. ಯಾರಿಗೆ? ಏ ಅವನಿಗೆ ಈಗ ಒಂದು ಎಷ್ಟು ಡೀಲ್ ಆಗ್ಬೋದು ಅವನು?
ಹ್ಞೂ
ಅದೊಂದು ಹಾಂ ಡೀಲ್ ಆಯ್ತಾರಾ ಹಂಗಾರೆ SI ಅವನು ಯಶ್ಲೂರ್ ಅವನು?
ಗೊತ್ತಾ? ಹಾಂ,
ಅಂದರೆ ಯಶ್ಲೋರನ್ ಫ್ರೀ ಇದ್ದಾನೆ, ಕೊಡ್ಲಿಪೇಟೆ ಸ್ಟ್ರಾಂಗ್ ಇದ್ದಾನೆ ಅಂತ
ನಮ್ಮವ್ರು ಡೀಲ್ ಆಯ್ತಾರೆ, ತಲೆ ಕೆಡ್ಸ್ಕೊಳಂಗಿಲ್ಲ.
ಹಾಂ,
ಹೇಳ್ತಿರೋದು.
ಒಂದು ಎಷ್ಟು ರೆಡಿ ಮಾಡ್ಕೋಬೇಕು ಅಂತ ನಾನು ಅವ್ನಿಗೆ ಹೇಳಿದ್ರೆ ರೆಡಿ ಮಾಡ್ಕೋತಾನೆ ಸದ್ಯದಲ್ಲಿ.
ಹೋಗ ಅವ್ರ ಹತ್ರ
ಕರೆಕ್ಟಾಗಿ ಮಾಡಿದ್ರೆ ಅವನು ದುಡ್ಡು ಕೇಳ್ತಾನೆ ಹಂಗೆ.
ಎಲ್ಲರೂ ದುಡ್ಡು ಕೇಳೇ ಕೇಳ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಯಾರು ದುಡ್ಡು ಕೇಳಕ್ಕಲ್ಲ.
ಅಂದರೆ ಈಗ SIಗಿಂತ DYSPಗೆ ಸ್ವಲ್ಪ ಜಾಸ್ತಿ ಕೊಡ್ಬೇಕಾ?
ಪೊಲೀಸರು ಹುಟ್ಟಿಂದಲೇ ದುಡ್ಡಿಂದ, ಪೊಲೀಸ್ ಹುಟ್ಟಾಗಿರೋದೇ ದುಡ್ಡಿಂದ.
ಹಾಂ
ಈಗ SIಗಿಂತ DYSPಗೆ ಜಾಸ್ತಿ ಕೊಡ್ಬೇಕಾ?
ಗುರು, ಇದೇನು ಗೊತ್ತಾ ಫಾಲ್ಟು?
ಅಂದರೆ SIಗಿಂತ ಮೇನ್ ಅವರೇ ಅಲ್ಲ, ಅದು ಪೊಲೀಸು.
ಮತ್ತೆ ಮತ್ತು ಲಾಯರ್ ಹೆಂಗೆ ಪರಿಚಯ ಅಂದೆ ಅಲ್ಲ ಗುರು?
ಪೊಲೀಸ್ಗೆ ಹೆಂಗೆ ವಿಷಯ ಗೊತ್ತು?
ಪೊಲೀಸ್ ಕಡೆಯಿಂದ ಪೊಲೀಸಲ್ಲ ಯಾರು ಫ್ರೆಂಡ್ ಅಂತೆ.
ಹ್ಞೂ ಹ್ಞೂ ಹ್ಞೂ
ಅದೇನೋ ಕನೆಕ್ಷನ್ಸ್ ಇರುತ್ತೆ.
ಏಯ್ ಕನೆಕ್ಷನ್ ಬೇಜಾನ್ ಕನೆಕ್ಷನ್ ಆಗ್ಬಿಟ್ಟಿತ್ತು.
ಲಾಯರ್ ಜೊತೆ ಕನೆಕ್ಷನ್ ಇಲ್ದಲೇ ಇರುತ್ತಾ ಪೊಲೀಸ್ಗೆ?
ನಾನು ಯಾರ ಮೇಲೆ ಹಿಡ್ದಿದ್ದು ಹೇಳಿ?
ಹ್ಞೂ.
ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಪೊಲಿಟಿಕಲ್ ಸಪೋರ್ಟ್ ಸಿಗ್ತಾನೆ ಇಲ್ಲ ಎಲ್ಲಿ.
ಹಾಂ ಹಾಂ.
ನಮಗೆ ಪೊಲಿಟಿಕಲ್ ಇದ್ದಕ್ಕೆ ನಾವು ಖಾಲಿ ಮಾಡೋಕ್ಕಾಗಿದ್ದು, ಇಲ್ಲಾಂದ್ರೆ ಆಯ್ತಿದ್ದಿಲ್ಲ.
ಹ್ಞೂ.
ಅವನು
ಜಗಳಾಡ್ಬೇಕಾದ್ರೆ ನೀವು ಊರಲ್ಲಿ ಇರಲಿಲ್ವಾ?
ಯಾರು ನಾನಾ?
ಹಾಂ.
ಹಾಂ ಹಾಂ, ಇದೇ ನನ್ನ ಮೇಲೆ ಆಗಿರೋದು.
ಓ ಫಾಲ್ಟು.
ಎಲ್ಲ ಬರೀ ಕ್ಯಾಂಪ್.
ಎಸ್, ಅವನ ಬಾಯಿಂದ ಬಂದ ನುಡಿಮುತ್ತುಗಳನ್ನ ನೀವೆಲ್ಲ ಕೇಳಿಸ್ಕೊಂಡಿದ್ದೀರಿ ಅಂತ ಭಾವಿಸ್ತೀನಿ. ಕುಟುಂಬದ ಗಲಾಟೆ ಮತ್ತೊಂದು ಇನ್ನೊಂದು ಅವೆಲ್ಲ ಸಿವಿಲ್ ಮ್ಯಾಟರ್ ಅಂತ ಹೇಳಿ ಈ ಪ್ರಕರಣವನ್ನು ಕೂಡ ಅದಕ್ಕೆ ತಳುಕು ಹಾಕಿ ಪ್ರಕರಣವನ್ನ ಮುಚ್ಚಿ ಹಾಕುವ ಪ್ರಯತ್ನಗಳು ನಡೀತಾ ಇದ್ದಾವಂತೆ. ಸಿವಿಲ್ ಮ್ಯಾಟರ್ ಮತ್ತೊಂದು ಆಸ್ತಿ ವಿವಾದ ಬೇರೆ, ಬಟ್ ಇದು ಸಿವಿಲ್ ಮ್ಯಾಟ್ರಿಗೆ ಹೆಂಗ್ ಬರುತ್ತ್ರಿ? ಸಿವಿಲ್ ಮ್ಯಾಟ್ರಿಗೆ ಹೆಂಗ್ ಬರುತ್ತೆ? ಇದು ಆಸ್ತಿ ವಿಚಾರಕ್ಕೆ ಆಗ್ತಾ ಇರ್ತಕ್ಕಂಥದ್ದ. ಆಸ್ತಿ ವಿಚಾರವನ್ನ ಮುಂದಿಟ್ಟುಕೊಂಡು ಯಾರ ಮೇಲೆ ಯಾರು ಬೇಕಾದ್ರೂ ದೌರ್ಜನ್ಯ ಮಾಡಬಹುದು, ಸಿವಿಲ್ ಮ್ಯಾಟ್ರು ಅಂತ ಪೊಲೀಸರು ಕೈ ಕಟ್ಕೊಂಡು ಕೂರ್ಬಹುದು ಅನ್ನೋದಾದ್ರೆ ನಾಳೆಯಿಂದ ಪ್ರತಿಯೊಬ್ಬರು ಹಿಂಗೆ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ರೆ ಹೆಂಗೆ ನಡೀತಾ ಇರ್ತೀರಿ ಅಪರಾಧ ಪ್ರಕರಣಗಳನ್ನ? ಹೆಂಗೆ ಅಪರಾಧ ಪ್ರಕರಣಗಳಿಗೆ ಬ್ರೇಕ್ ಹಾಕ್ತೀರಿ? ಕೋರ್ಟಲ್ಲಿ ಸ್ಟೇ ಇದ್ರು ಕೂಡ 900 ಕಾಫಿ ಚೀಲಗಳು, ಸುಮಾರು 1.5 ಕೋಟಿ ಬೆಲೆ ಬಾಳ್ತಕ್ಕಂಥ ಕಾಫಿ ಚೀಲವನ್ನ 50 ಜನ ರೌಡಿಗಳನ್ನ ಕರ್ಕೊಂಡ್ಬಂದು ತೆಗೆದುಕೊಂಡು ಹೋಗ್ತಾರೆ ಅನ್ನೋದಾದ್ರೆ ಹಂಗಾದ್ರೆ ಕಾನೂನಿನ ಭಯವೇ ಯಾರಿಗೂ ಇಲ್ವಾ? ಕೋರ್ಟ್ಗಳು, ನ್ಯಾಯಾಲಯಗಳಿಗೆ, ನ್ಯಾಯಾಲಯದ ಮಾತುಗಳಿಗೆ, ನ್ಯಾಯಾಲಯದ ಆದೇಶಗಳಿಗೆ ಕಿಮ್ಮತ್ತಿನ ಬೆಲೆ ಇಲ್ವಾ ಹಂಗಿದ್ರೆ? ಅದ್ಯಾವುದೋ ಕೊಡ್ಲಿಪೇಟೆಯ ಈಶಾನ್ಯ ಕಾಫಿ ಟ್ರೇಡರ್ಸ್ ಅಂತಕ್ಕಂಥವ್ರು ಇವೆಲ್ಲವನ್ನು ಕೂಡ ಇದು ಯಾರು ಕದ್ಕೊಂಡು ಹೋದ್ರು ಅವೆಲ್ಲನೂ ಅವ್ನು ಖರೀದಿ ಮಾಡ್ಕೊಂಡು ಇಟ್ಕೊಂಡಿದ್ದಾನಂತೆ. ಅವರ ವಿರುದ್ಧವೂ ಕೂಡ ಈಗ ಲೀಗಲ್ ನೋಟಿಸ್ ಕೊಟ್ಟಿದ್ದಾರೆ, ಪ್ರಕರಣ ನಡೀತಾ ಇದೆ. ಬಟ್ ಎಷ್ಟು ದಿವಸ ನಡಿಬೇಕ್ರಿ? ಇಷ್ಟೆಲ್ಲ ಸಾಕ್ಷ್ಯಾಧಾರಗಳಿದ್ದರೂ ಕೂಡ ಇನ್ನು ಎಷ್ಟು ದಿವಸ ಇದನ್ನು ಡ್ರ್ಯಾಗ್ ಮಾಡ್ತೀರಿ? ಫೈನ್, 5 ತಿಂಗಳಾಗೋಗಿದೆ. ಈ ಕುಟುಂಬ ನ್ಯಾಯಕ್ಕೋಸ್ಕರ ನ್ಯಾಯಾಲಯವನ್ನ ನಂಬಿ, ನ್ಯಾಯಾಂಗ ವ್ಯವಸ್ಥೆಯನ್ನ ನಂಬಿ ನಮಗೆ ನ್ಯಾಯ ಸಿಗಬಹುದಂತ ಕೋರ್ಟ್ ಮೆಟ್ಟಿಲತ್ತಿ ಪೊಲೀಸ್ ಠಾಣೆಯ ಸುತ್ತಾಡಿಕೊಂಡು ನ್ಯಾಯಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ. ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಸಿಗಲಿ ಅಂತಕ್ಕಂಥದ್ದು ಕೂಡ ನಮ್ಮ ಆಶಯ. ದೌರ್ಜನ್ಯಕ್ಕೊಳಗಾದವರ ಮೇಲೆ ಪ್ರಕರಣವನ್ನು ದಾಖಲಿಸಿ, ಅಟ್ರಾಸಿಟಿ ಕೇಸ್ ಮಾಡಿಸಿ, ಹೆದರಿಸಿ ಬೆದರಿಸಿ, ರಾಜಕೀಯ ಪ್ರಭಾವವನ್ನು ಬೀರಿ ಅವರನ್ನ ಹಲ್ಲೆ ಮಾಡೋದಲ್ಲದೆ ಕುಗ್ಗಿಸುವ ಯತ್ನಗಳು ನಡೀತಾ ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ಕಗ್ಗೊಲೆ, ಪ್ರಜಾಪ್ರಭುತ್ವದ ಕಗ್ಗೊಲೆ ಇದು. ಇನ್ನಾದರೂ ಸಂಬಂಧಪಟ್ಟವರು ಈ ಪ್ರಕರಣದಲ್ಲಿ ಎಚ್ಚೆತ್ಕೊಳ್ತಾರೆ, ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ ಕೂಡ. ಯಾರೇ ಆಗಿರಲಿ ನೊಂದವರು, ಯಾರೇ ಆಗಿರಲಿ ನೊಂದವರು. And it is one side ಸ್ಟೋರಿನೋ ಮತ್ತೊಂದೋ ಇನ್ನೊಂದು ಅನ್ನೋದಕ್ಕಿಂತ ಹೆಚ್ಚಾಗಿ ವಿಡಿಯೋ ಎವಿಡೆನ್ಸ್ಗಳು ತುಂಬಾ ಇದ್ದಾವೆ. ಹಾಗಾಗಿ ವಿಡಿಯೋ ಎವಿಡೆನ್ಸ್ ಆಧಾರದ ಮೇಲೆ I demand this, ಸಂಬಂಧಪಟ್ಟವ್ರಿಗೆ ನ್ಯಾಯ ಸಿಗಲಿ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV. ಸದ್ಯದ ಕಡೆ ನಮ್ಮ ನಡೆ.